ನಾನಂತೂ ನೋಡದೆ ತುಂಬಾ ಖುಷಿ ಆಯ್ತು ನೀವು ಕೊಳೆ ಬಿಟ್ಟು ಕನ್ನಡ ಮೂವಿ ನೋಡಿ ಕನ್ನಡ ಬೆಳೆಸಿ ನಾನು ತುಂಬಾ ಮನಸ ಕುತಿಕೋದಿ ಓರ ಇದು ಒಟ್ಟು ಸೂಪರ್ ಆಗಿದೆ ಮೂವಿ ಬಂದ್ ನೋಡಬಹುದು ಚೆನ್ನಾಗಿದೆ ಅದು ಇನ್ನು ಎಲ್ಲಾ ಥಿಯೇಟರ್ ಅಲ್ಲಿ ತುಂಬಾ ಥಿಯೇಟರ್ ಅಲ್ಲಿ ಆಗ್ತಕೈತು ಕಮ್ಮಿ ಥಿಯೇಟರ್ ಹಾಕೋರೆ ತುಂಬಾ ಖುಷಿಯಾಗಿದೆ ಕನ್ನಡ ಮೂವಿ ಕರ್ಕಿ ಮೂವಿ ಗೆ ಕನ್ನಡ ಮೂವಿ ಕರ್ಕಿ ಮೂವಿ ಗೆ ಕನ್ನಡ ಮೂವಿ ಕರ್ಕಿ ಮೂವಿ ಗೆ ನಮಗೆ ದೇವ ಸೂರ್ಯ ಜಗನ್ನರಿಗೆ ಎಜುಕೇಶನ್ ಬಗ್ಗೆ ಇಂಪಾರ್ಟೆಂಟ್ ಕೊಟ್ಟಿದ್ದಾರೆ ತುಂಬಾ ತುಂಬಾ ಚೆನ್ನಾಗಿದೆ ಎಲ್ಲರೂ ಬಂದು ಥಿಯೇಟರ್ ನೋಡಿ ಯಾವುದು ಅಲ್ಲಿ ಇಲ್ಲಿ ಬಂದು ನೋಡಕ್ ಹೋಗ್ಬೇಡಿ ದಯವಿಟ್ಟು ಥಿಯೇಟರ್ ಅಲ್ಲಿ ಬಂದು ನೋಡಿ ದಯವಿಟ್ಟು ಓಕೆನಾ ಸೂಪರ್ ಆಗಿದೆ ಮಾತ್ರ ಸ್ಟೋರಿ ಅಂತ ಸೂಪರ್ ಎಕ್ಸಲೆಂಟ್ ಎಲ್ಲ ವಿದ್ಯಾರ್ಥಿಗಳು ಬಂದು ಈ ಮೂವಿನ ಖಂಡಿತ ನೋಡಬೇಕು ಇಟ್ಸ್ ವೆರಿ ಇನ್ಸ್ಪೈರಿಂಗ್ ಸ್ಟೋರಿ ಅಂಡ್ ಆಲ್ ದ बेस्ट ಫಾರ್ ಅಕ್ಕಿ ಟೀಮ್ ಪ್ರೆಸಿಡೆಂಟ್ ರಾಜ ಜಯಪ್ರಕಾಶ್ ರೆಡ್ಡಿ ಅವರು ಹೀರೋ ಆಗಿ ನಡೆಸಿದ್ದು ತುಂಬಾ ಚೆನ್ನಾಗಿ ನಡೆಸಿದ್ದಾರೆ ಮೂವಿ ಸ್ಟೋರಿ ತುಂಬಾ ಚೆನ್ನಾಗಿದೆ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಇದೆ ಈ ಮೂವಿಯಲ್ಲಿ ಹಾಗೂ ಎಂಟೈರ್ ಕತ್ತಿ ಟೀಮ್ಗೆ ಆಲ್ ದ ಬೆಸ್ಟ್